ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲೂ ಸಹ ನಾವು ಒಂದು ಸುಂದರ ಪ್ರಸಿದ್ಧ ದೇವಾಲಯದ ಇತಿಹಾಸ ಮತ್ತು ಸ್ಥಳ ಪುರಾಣಗಳನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ದೇವಾಲಯದ ವಿಷಯಗಳನ್ನು ಒಂದೊಂದಾಗಿ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಹೆಚ್ಚಾಗಿ ಈ ದೇವಾಲಯವನ್ನು ತಿರುಪತಿ ತಿಮ್ಮಪ್ಪ ಎಂದೇ ಭಕ್ತರು ಕರೆಯುತ್ತಾರೆ. ಈ ದೇವಾಲಯವು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ತಿರುಪತಿ ನಗರದ ತಿರುಮಲ ಬೆಟ್ಟದಲ್ಲಿದೆ. ಈ ದೇವಾಲಯದಲ್ಲಿ ಶ್ರೀ ವೆಂಕಟೇಶ್ವರನ ಸ್ವರೂಪದಲ್ಲಿ ಬರುವ ಭಕ್ತರನ್ನು ಹರಸುತ್ತಾ ಇಲ್ಲಿ ನೆಲೆಸಿದ್ದಾನೆ. ಈ ದೇವಾಲಯಕ್ಕೆ ಪ್ರತಿದಿನವೂ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಭಕ್ತರು ಬಂದು ಶ್ರೀ ಶ್ರೀನಿವಾಸನ ದರ್ಶನ ಭಾಗ್ಯವನ್ನು ಪಡೆಯುತ್ತಾರೆ. ಬಂದವರು ಇಲ್ಲಿ ಕಾಣಿಕೆಯ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ದೇವರಿಗೆ ನೀಡಿ ತಮ್ಮ ಹರಕೆಗಳನ್ನು ತೀರಿಸುತ್ತಾರೆ. ಇಲ್ಲಿಯವರೆಗೂ ಮೂರು ಸಾವಿರ ಕೆಜಿಗೂ ಅಧಿಕ ಚಿನ್ನವನ್ನು ಹೊಂದಿದೆ ಈ ದೇವಾಲಯವು. ಆದರೂ ಇಷ್ಟು ವರಮಾನವು ಶ್ರೀ ಶ್ರೀನಿವಾಸರು ತನ್ನ ಮದುವೆಗೆ ಮಾಡಿದ ಸಾಲದ ಬಡ್ಡಿಯನ್ನು ಕಲಿಯುಗದವರೆಗೂ ಕುಬೇರನಿಗೆ ತೀರಿಸುತ್ತಿದ್ದಾರೆ ಎನ್ನುವ ಶ್ರದ್ಧಾ ನಂಬಿಕೆಯನ್ನು ಒಳಗೊಂಡಿದೆ. ಈ ದೇವಾಲಯವು ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ಅಡಿ ಎತ್ತರದಲ್ಲಿದೆ. ಇದು ಏಳು ಶಿಖರಗಳ ಬೆಟ್ಟವಾಗಿದೆ. ಆ ಏಳು ಶಿಖರಗಳೇ ವೃಷಭಾದ್ರಿ, ಅಂಜನಾದ್ರಿ, ನೀಲಾದ್ರಿ, ಗರುಡಾದ್ರಿ, ಶೇಷಾದ್ರಿ, ನಾರಾಯಣಾದ್ರಿ ಮತ್ತು ವೆಂಕಟಾದ್ರಿ. ಈ ಏಳು ಬೆಟ್ಟಗಳನ್ನು ಆದಿಶೇಷನ ಏಳು ತಲೆಗಳೆಂದು ಹೇಳುತ್ತಾರೆ. ಶ್ರೀ ವಿಷ್ಣುವು ಒಂದು ಅವತಾರವಾಗಿ ಕಲಿಯುಗದಲ್ಲಿ ಜನಿಸಿ ಭೂಮಿಯಲ್ಲಿ ನೆಲೆಸಿದರು ಎಂದು ಪುರಾಣಗಳು ಹೇಳುತ್ತವೆ. ಈ ಕ್ಷೇತ್ರವನ್ನು ಭೂವೈಕುಂಠ ಎಂದು ಹೇಳಲಾಗುತ್ತದೆ. ಸ್ವಾಮಿಯನ್ನು ಅನೇಕ ಹೆಸರುಗಳಿಂದ ಇಲ್ಲಿ ಸ್ತುತಿಸಲಾಗುತ್ತದೆ. ಅವುಗಳೆಂದರೆ ಶ್ರೀನಿವಾಸ, ಬಾಲಾಜಿ, ಗೋವಿಂದ, ನಾರಾಯಣ, ತಿಮ್ಮಪ್ಪ, ಹೀಗೆ ಹಲವು ಹೆಸರುಗಳಿಂದ ತಮ್ಮ ದೈವವನ್ನು ಸ್ತುತಿಸಿ ಕೊಂಡಾಡುತ್ತಾರೆ ಇಲ್ಲಿ ಬರುವ ಭಕ್ತರು. ಈ ದೇವಾಲಯವು ದ್ರಾವಿಡ ಶೈಲಿಯಲ್ಲಿದೆ. ಮೂರನೇ ಶತಮಾನದಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ದೇವಾಲಯದ ಗರ್ಭಗುಡಿಯನ್ನು ಆನಂದ ನಿಲಯವೆಂದು ಕರೆಯುತ್ತಾರೆ. ಇದು ವೈಷ್ಣವ ದಿವ್ಯ ದೇಶಗಳಲ್ಲಿ ನೂರ ಆರನೇ ಕ್ಷೇತ್ರವಾಗಿದೆ. ಇದು ಸ್ವಯಂಭೂ ವಿಗ್ರಹವಾಗಿದೆ. ಈ ದೇವಾಲಯವು ಪ್ರಪಂಚದಲ್ಲಿಯೇ ಅತಿದೊಡ್ಡ ಐಶ್ವರ್ಯವಂತ ದೇವಾಲಯವಾಗಿದೆ.
ದೇವಾಲಯದ ಮಹಾದ್ವಾರದಿಂದ ನೇರವಾಗಿ ಗರ್ಭಗೃಹವಿದೆ. ಮಹಾದ್ವಾರದ ಗೋಪುರವು ಐವತ್ತು ಅಡಿ ಎತ್ತರವಿದ್ದು ಐದು ಅಂತಸ್ತಿನಿಂದ ಕೂಡಿದೆ. ಈ ಗೋಪುರದ ಮೇಲೆ ಏಳು ಕಳಸಗಳನ್ನು ಸ್ಥಾಪಿಸಲಾಗಿದೆ. ಎರಡನೆಯ ದ್ವಾರವು ಬೆಳ್ಳಿಯಿಂದ ಮಾಡಲ್ಪಟ್ಟಿದೆ. ಈ ದ್ವಾರದ ಮೂಲಕ ಸಂಪಂಗಿ ಪ್ರಕಾರಕ್ಕೆ ಪ್ರವೇಶ ಮಾಡಬಹುದು. ಆನಂತರ ಬಂಗಾರದ ಬಾಗಿಲಿನ ಗರ್ಭಗೃಹವನ್ನು ನಾವು ಕಾಣಬಹುದು. ಈ ದೇವಾಲಯದಲ್ಲಿ ಎರಡು ಪ್ರದಕ್ಷಿಣಾ ಆಕಾರಗಳಿವೆ. ದೇವಾಲಯವನ್ನು ಸುತ್ತು ಹಾಕುವ ದಾರಿಗಳು ಒಂದು ಮಹಾದ್ವಾರದ ಒಳಗೆ ಹೋದರೆ ಮತ್ತೊಂದು ಸಂಪಂಗಿ ಪ್ರಕಾರದ ಒಳಭಾಗದಲ್ಲಿದೆ. ಈ ಸಂಪಂಗಿ ಮಂಟಪದಲ್ಲಿ ಅನೇಕ ಸಣ್ಣ ಮಂಟಪಗಳಿವೆ. ಧ್ವಜಸ್ತಂಭ, ಬಲಿಪೀಠ, ಕ್ಷೇತ್ರಪಾಲಕ ಶಿಲಾ, ಪ್ರಸಾದ ನೀಡುವ ಸ್ಥಳಗಳಿವೆ. ಮೂರನೇ ಪ್ರಕಾರದಲ್ಲಿ ಆನಂದ ನಿಲಯ ವಿಮಾನ ಮತ್ತು ಗರ್ಭಗುಡಿ ಇದೆ. ಇಲ್ಲಿ ನಾವು ವರದರಾಜಸ್ವಾಮಿ, ಯೋಗ ನರಸಿಂಹ, ಪ್ರಧಾನ ಅಡುಗೆ ಮನೆ, ಬಂಗಾರದ ಬಾವಿ, ಅಂಕುರಾರ್ಪಣೆ ಮಂಟಪ, ಯೋಗಶಾಲೆ, ಗಂಧ ತೇಯುವ ಕಲ್ಲುಗಳು, ಸನ್ನಿಧಿ ಭಾಷ್ಯಾಗಾರರು, ಶ್ರೀವಾರು ಹುಂಡಿ ಮತ್ತು ಹುಂಡಿ ಹಣವನ್ನು ಪ್ರತ್ಯೇಕ ಮಾಡುವ ಸ್ಥಳ, ವಿಶ್ವಕ್ಲೇಶನ ಪೀಠ ಇತ್ಯಾದಿಗಳನ್ನು ನಾವು ಕಾಣಬಹುದು. ಬಂಗಾರದ ಬಾಗಿಲ ಒಳಗೆ ಹೋದರೆ ಗರ್ಭಗುಡಿಯಲ್ಲಿ ಸ್ವಾಮಿಯ ದರ್ಶನವಾಗುತ್ತದೆ. ಸ್ವಾಮಿಯು ನಿಂತಿರುವ ಭಂಗಿಯಲ್ಲಿ ದರ್ಶನವನ್ನು ನೀಡುತ್ತಾರೆ. ಈ ಮೂರ್ತಿಯು ನಾಲ್ಕು ಕೈಗಳನ್ನು ಹೊಂದಿದೆ. ಒಂದು ಕೈ ವರದಹಸ್ತ, ಮತ್ತೊಂದು ಕೈ ತೊಡೆಯನ್ನು ಸ್ಪರ್ಶಿಸುತ್ತಿದೆ. ಮೇಲಿನ ಕೈಗಳಲ್ಲಿ ಶಂಖ ಮತ್ತು ಸುದರ್ಶನ ಚಕ್ರವನ್ನು ಸ್ವಾಮಿಯು ಹಿಡಿದಿದ್ದಾರೆ. ವಕ್ಷಸ್ಥಳದಲ್ಲಿ ಭೂದೇವಿ ಮತ್ತು ಶ್ರೀದೇವಿಯರು ನೆಲೆಸಿದ್ದಾರೆ. ಇನ್ನು ಈ ದೇವಾಲಯದ ಸ್ಥಳ ಪುರಾಣವನ್ನು ನೋಡುವುದಾದರೆ, ದ್ವಾಪರ ಯುಗದಲ್ಲಿ ಆದಿಶೇಷನು ಭೂಮಿಯ ಮೇಲೆ ಶೇಷಚಲ ಬೆಟ್ಟದಲ್ಲಿ ಬಂದು ವಾಸಿಸುತ್ತಿದ್ದನು. ಆದರೆ ವಾಯುವಿನ ಹೋರಾಟದಲ್ಲಿ ಆ ಶಿಖರವು ಏಳು ಶಿಖರವಾಯಿತೆಂದು ಕೆಲವು ದಂತಕಥೆಗಳು ಹೇಳುತ್ತವೆ. ಶ್ರೀಮನ್ ನಾರಾಯಣನು ವರಹಾವತಾರದಲ್ಲಿ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿ ಆದಿವರಹ ಸ್ವಾಮಿಯ ರೂಪದಲ್ಲಿ ಈ ತಿರುಮಲೈನಲ್ಲಿ ನೆಲೆಸಿದನೆಂಬ ನಂಬಿಕೆಯನ್ನು ಸಹ ಒಳಗೊಂಡಿದೆ. ಒಮ್ಮೆ ಕಲಿಯುಗದಲ್ಲಿ ಎಲ್ಲ ಋಷಿಮುನಿಗಳು ಸೇರಿಕೊಂಡು ಒಂದು ಮಹಾಯಜ್ಞವನ್ನು ಕೈಗೊಂಡರು. ಆಗ ಅದರ ಅಗ್ರ ಪೂಜೆಯನ್ನು ತ್ರಿಮೂರ್ತಿಗಳಲ್ಲಿ ಯಾರಿಗೆ ನೀಡಬೇಕೆಂದು ಅವರುಗಳಲ್ಲಿ ವಿವಾದವೂ ಸಹ ಉಂಟಾಯಿತು. ಕೊನೆಗೆ ತ್ರಿಮೂರ್ತಿಗಳ ಸಾಮರ್ಥ್ಯವನ್ನು ಪರೀಕ್ಷಿಸಿ ನೀಡೋಣ ಎಂಬ ಮಾತಾಯಿತು. ಅದನ್ನು ಅವರುಗಳಲ್ಲಿ ಒಬ್ಬರು ಪರೀಕ್ಷಿಸಬೇಕೆಂದು ತೀರ್ಮಾನವಾಯಿತು. ಅವರೆಲ್ಲರೂ ಸೇರಿ ಭೃಗುಮುನಿಯನ್ನು ಆರಿಸಿದರು. ಭೃಗುಮುನಿಯು ಅಹಂಕಾರದಿಂದ ತುಂಬಿದವರಾಗಿದ್ದರು. ಕಾರಣವೇನೆಂದರೆ ಅವರ ಕಾಲಿನ ಪಾದದ ಕೆಳಗೆ ಒಂದು ಕಣ್ಣಿತ್ತು. ಆದ್ದರಿಂದ ತ್ರಿಮೂರ್ತಿಯಂತೆ ನಾನೂ ಸಹ ಸರ್ವಶಕ್ತಿಯುಳ್ಳವನು ಎನ್ನುವ ಅಹಂ ಅವರಲ್ಲಿ ತುಂಬಿತ್ತು.
ಅವರು ನಂತರ ತ್ರಿಲೋಕದೆಡೆಗೆ ಹೊರಟರು. ಇದನ್ನು ಅರಿತ ಕೈಲಾಸದಿಂದ ಶಿವನು ಮತ್ತು ಬ್ರಹ್ಮಲೋಕದಿಂದ ಬ್ರಹ್ಮನು ಅವರಿಗೆ ಕಾಣದಂತೆ ಹೊರಗೆ ಹೋಗುತ್ತಾರೆ. ಆನಂತರ ಭೃಗು ಋಷಿಯು ವೈಕುಂಠದ ಕಡೆಗೆ ಕೋಪದಿಂದ ಬರುತ್ತಾರೆ. ಆಗ ಶ್ರೀ ವಿಷ್ಣುವು ಲಕ್ಷ್ಮಿಯೊಂದಿಗೆ ಏಕಾಂತದಲ್ಲಿರುತ್ತಾರೆ. ಅಲ್ಲಿಗೆ ಭೃಗು ಋಷಿಯು ಬರುತ್ತಾರೆ. ಇದನ್ನು ಗಮನಿಸದ ಶ್ರೀ ವಿಷ್ಣುವು ಮೈಮರೆತಿರುತ್ತಾರೆ. ಇದನ್ನು ಕಂಡು ಕೋಪಗೊಂಡ ಋಷಿಯು ಶ್ರೀ ಮಹಾವಿಷ್ಣುವಿನ ಎದೆಗೆ ಒದೆಯುತ್ತಾರೆ. ನಂತರ ಕಣ್ಣು ತೆರೆದು ನೋಡಿದ ಶ್ರೀ ವಿಷ್ಣುವು ಅವರನ್ನು ನೋಡಿ ಸ್ವಲ್ಪವೂ ಕೋಪಿಸಿಕೊಳ್ಳದೆ ಅವರಿಗೆ ಕ್ಷಮೆಯನ್ನು ಕೇಳಿ ಅವರನ್ನು ತನ್ನ ಆಸನದ ಮೇಲೆ ಕೂರಿಸುತ್ತಾರೆ. ಇದನ್ನು ಕಂಡ ಶ್ರೀ ಲಕ್ಷ್ಮಿಯು ಅಲ್ಲಿಂದ ಎದ್ದು ಹೋಗುತ್ತಾರೆ. ಆನಂತರ ಶ್ರೀ ವಿಷ್ಣುವು ಅವರ ಕೋಪಕ್ಕೆ ಕಾರಣವನ್ನು ಅರಿತು ನನ್ನಿಂದ ತಪ್ಪಾಗಿದೆ ಎಂದು ಕ್ಷಮೆಯನ್ನು ಕೇಳಿ ನೀವು ಒದ್ದು ನೋವು ಮಾಡಿಕೊಂಡಿರಬೇಕು ಎಂದು ಹೇಳಿ ಅವರ ಕಾಲುಗಳನ್ನು ಒತ್ತುವಂತೆ ಕೇಳಿಕೊಂಡು ಅವರ ಪಾದದ ಬಳಿ ಕುಳಿತು ಅವರ ಪಾದದ ಕೆಳಗೆ ಇದ್ದ ಕಣ್ಣನ್ನು ಜೋರಾಗಿ ಒತ್ತಿ ನಾಶ ಮಾಡುತ್ತಾರೆ. ಆನಂತರ ಭೃಗು ಋಷಿಗೆ ಅಹಂಕಾರ ಹರಿದು ತನ್ನ ತಪ್ಪಿನ ಜ್ಞಾನೋದಯವಾಗಿ ಶ್ರೀ ವಿಷ್ಣುವಿನಲ್ಲಿ ಕ್ಷಮೆಯನ್ನು ಬೇಡುತ್ತಾರೆ. ಅದಾಗಲೇ ಶ್ರೀ ಲಕ್ಷ್ಮಿಯು ತಾನು ವಾಸಿಸುತ್ತಿದ್ದ ಸ್ಥಳಕ್ಕೆ ಒದ್ದದ್ದರಿಂದ ಅಪಮಾನವಾಯಿತೆಂದು ತಾಯಿಯು ವೈಕುಂಠವನ್ನು ತ್ಯಜಿಸಿ ಭೂಲೋಕದಲ್ಲಿ ಬಂದು ತಪಸ್ಸಿಗೆ ನಿರತಳಾಗುತ್ತಾಳೆ. ಆನಂತರ ಶ್ರೀ ವಿಷ್ಣುವು ಲಕ್ಷ್ಮಿಯನ್ನು ವೈಕುಂಠದಲ್ಲಿ ಹುಡುಕುತ್ತಾರೆ. ಲಕ್ಷ್ಮಿಯು ಇಲ್ಲದಿರುವುದನ್ನು ಕಂಡು ತಾನೂ ಸಹ ಭೂಲೋಕಕ್ಕೆ ಶ್ರೀ ಲಕ್ಷ್ಮಿಯನ್ನು ಅರಸಿ ಬರುತ್ತಾರೆ. ಆದರೆ ಶ್ರೀ ವಿಷ್ಣುವು ಭೂಲೋಕಕ್ಕೆ ಬಂದೊಡನೆ ಶ್ರೀನಿವಾಸರಾಗಿ ಬದಲಾಗಿ ತನ್ನ ನಿಜ ರೂಪವನ್ನು ಮರೆತು ಸಾಮಾನ್ಯ ಮನುಷ್ಯರಾಗಿ ಅನೇಕ ಕಷ್ಟಗಳಿಂದ ಬದುಕತೊಡಗುತ್ತಾರೆ. ಬಹಳ ದಿನಗಳ ಬಳಿಕ ಬಕುಳಾದೇವಿಯ ಆಶ್ರಮಕ್ಕೆ ಸೇರಿ ವಾಸಿಸುತ್ತಾರೆ. ಬಕುಳಾದೇವಿಯು ಈ ಹಿಂದೆ ಯಶೋಧ ದೇವಿಯಾಗಿ ಶ್ರೀಕೃಷ್ಣನ ಆರೈಕೆ ಮಾಡಿದ್ದಳು. ಆದರೆ ಆತನ ಎಂಟು ವಿವಾಹಗಳಲ್ಲಿ ಒಂದು ವಿವಾಹವನ್ನಾದರೂ ಕಣ್ಣಿನಿಂದ ನೋಡಬೇಕೆಂದು ಶ್ರೀಕೃಷ್ಣನ ಬಳಿ ಕೇಳಿಕೊಂಡಿದ್ದಳು. ಆಗ ಶ್ರೀಕೃಷ್ಣನು ಮುಂದೆ ಕಲಿಯುಗದಲ್ಲಿ ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ ಎಂದು ಮಾತು ನೀಡಿದ್ದನು. ಅದರಂತೆಯೇ ಕಲಿಯುಗದಲ್ಲಿ ಬಕುಳಾದೇವಿಯು ತಾಯಿಯಾಗಿ ನೋಡುವಂತೆ ಆಕಾಶರಾಜನ ಮಗಳಾದ ಪದ್ಮಾವತಿಯನ್ನು ವಿವಾಹವಾದನು. ಆನಂತರ ಅವರು ಅಗಸ್ತ್ಯ ಮುನಿಗಳ ಅಣತಿಯಂತೆ ಆರು ತಿಂಗಳು ಶ್ರೀನಿವಾಸ ಮಂಗಾಪುರದಲ್ಲಿ ನೆಲೆಸಿ ಆನಂತರ ತಿರುಮಲ ಸೇರುತ್ತಾರೆ. ಅಲ್ಲಿ ಅವರು ಸಂಸಾರ ಜೀವನವನ್ನು ನಡೆಸುತ್ತಿರುತ್ತಾರೆ. ಹೀಗೆ ಕಾಲಗಳು ಕಳೆದಂತೆ ಒಂದು ದಿನ ಶ್ರೀ ನಾರದ ಮಹರ್ಷಿಗಳು ಲಕ್ಷ್ಮಿಯನ್ನು ಭೇಟಿ ಮಾಡಿ ಮಹಾವಿಷ್ಣುವು ಇನ್ನೊಂದು ಮದುವೆ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ ಎಂದು ತಿಳಿಸುತ್ತಾರೆ. ಇದರಿಂದ ಇನ್ನಷ್ಟು ಕ್ರೋಧಿತಗೊಂಡ ಶ್ರೀ ಲಕ್ಷ್ಮಿಯು ಸ್ವಾಮಿಯನ್ನು ಹುಡುಕಿಕೊಂಡು ಬಂದು ನೋಡುತ್ತಾರೆ. ಆ ಸಮಯಕ್ಕೆ ಶ್ರೀ ಲಕ್ಷ್ಮಿಯು ಮತ್ತು ಪದ್ಮಾವತಿಯು ನಡುವೆ ಕಲಹ ಆರಂಭವಾಗುತ್ತದೆ. ಇದನ್ನು ಕಂಡ ಶ್ರೀನಿವಾಸರು ನಿಂತಲ್ಲೇ ಕಲ್ಲಾಗಿ ಹೋಗುತ್ತಾರೆ. ಇದನ್ನು ಕಂಡ ಇಬ್ಬರು ಮರುಗುತ್ತಾರೆ.
ಇದೆಲ್ಲವನ್ನು ಅರಿತು ಶ್ರೀ ಶಿವನು ಮತ್ತು ಬ್ರಹ್ಮನು ಆ ಸ್ಥಳಕ್ಕೆ ಆಗಮಿಸಿ ಅವರಿಬ್ಬರ ಕಲಹವನ್ನು ನಿಲ್ಲಿಸಿ, ಇದೆಲ್ಲವೂ ನಿಮಿತ್ತ ಮಾತ್ರ, ಕಲಿಯುಗದಲ್ಲಿ ಸ್ವಾಮಿಯು ತನ್ನ ಭಕ್ತರ ರಕ್ಷಣೆಗಾಗಿ ಇಲ್ಲಿ ನೆಲೆಸಬೇಕಿತ್ತು, ಆದ ಕಾರಣ ಇಲ್ಲಿ ನೆಲೆಸಿದ್ದಾರೆ. ನೀವು ಸಹ ಇಲ್ಲೇ ನೆಲೆಸಿ ಸ್ವಾಮಿಗೆ ಸಹಾಯ ಮಾಡಿರೆಂದು ಸೂಚಿಸಿದರು. ಇದರಿಂದ ಮನ ಪರಿವರ್ತನೆಗೊಂಡು ಇಬ್ಬರು ಭಗವಂತನ ವಕ್ಷಸ್ಥಳದ ಬಲಭಾಗದಲ್ಲಿ ಲಕ್ಷ್ಮಿಯು, ಎಡಭಾಗದಲ್ಲಿ ಪದ್ಮಾವತಿಯು ಭೂದೇವಿಯಾಗಿ ನೆಲೆಸಿದರು. ಅಂದಿನಿಂದ ಇಂದಿನವರೆಗೂ ಶ್ರೀ ಶ್ರೀನಿವಾಸನು ಕಲಿಯುಗದಲ್ಲಿ ಕಷ್ಟವೆಂದು ಕೇಳಿಕೊಂಡು ಬರುವ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿ ಅವರನ್ನು ಕಾಯುತ್ತಾ ಇಲ್ಲಿ ನೆಲೆ ನಿಂತಿದ್ದಾನೆ. ಸ್ನೇಹಿತರೆ, ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯಾಗಿದೆ. ಇನ್ನು ಈ ದೇವಾಲಯದ ಇತಿಹಾಸವನ್ನು ನೋಡುವುದಾದರೆ, ಈ ದೇವಾಲಯವನ್ನು ಮೂರನೇ ಶತಮಾನದಲ್ಲಿ ನಿರ್ಮಿಸಲಾಗಿದ್ದು ಎಂದು ಕಂಡುಬರುತ್ತದೆ. ಈ ದೇವಾಲಯಕ್ಕೆ ಪಲ್ಲವರ ರಾಣಿ ಸಮದಯೆಯು ಮೊಟ್ಟ ಮೊದಲ ಬಾರಿಗೆ ಅಪಾರ ಪ್ರಮಾಣದ ಭೂಮಿ, ನಗದು, ಆಭರಣಗಳನ್ನು ದಾನವಾಗಿ ನೀಡಿದರೆಂದು ಚರಿತ್ರೆಯ ಪುಟಗಳಲ್ಲಿ ನಾವು ಕಾಣಬಹುದು. ಇವರು ನೀಡಿದ ಹತ್ತರಿಂದ ಹದಿಮೂರು ಎಕರೆಯ ಕೃಷಿ ಭೂಮಿಯಲ್ಲಿ ಬೆಳೆಯಲಾಗುವಂತಹ ಉತ್ಪನ್ನಗಳಿಂದ ನಿತ್ಯ ಪ್ರಸಾದ, ಉತ್ಸವ, ಅಭಿಷೇಕಗಳು ಆರಂಭವಾದವು. ಒಂಬತ್ತನೇ ಶತಮಾನದಲ್ಲಿ ಪಲ್ಲವರ ಸಂತತಿ, ಹತ್ತನೇ ಶತಮಾನದಲ್ಲಿ ಚೋಳ ಸಂತತಿ ಹಾಗೂ ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರ ರಾಜರ ಸಂತತಿಯವರು ಈ ವೆಂಕಟೇಶ್ವರನ ಸ್ವಾಮಿಗೆ ಭಕ್ತರಾಗಿ ಅನೇಕ ಸೇವೆಯನ್ನು ಈ ದೇವಾಲಯಕ್ಕೆ ಸಲ್ಲಿಸಿದ್ದಾರೆ. ಶ್ರೀ ಕೃಷ್ಣದೇವರಾಯರು ಅನೇಕ ಸಲ ಭೇಟಿ ಮಾಡಿ ಅನೇಕ ಕಟ್ಟಡಗಳನ್ನು ನಿರ್ಮಿಸಿ ಆಭರಣಗಳನ್ನು ನೀಡಿದ್ದಾರೆ. ಆನಂತರದ ದಿನಗಳಲ್ಲಿ ಮೈಸೂರು ಅರಸರು, ಗಡವಾಲ ಸಂಸ್ಥಾನ ಮತ್ತು ಮರಾಠರು ಈ ದೇವರನ್ನು ಆರಾಧಿಸಲು ಬರುತ್ತಿದ್ದರು. ಸಾವಿರದ ಎಂಟುನೂರ ಒಂದರಲ್ಲಿ ಇದನ್ನು ಈಸ್ಟ್ ಇಂಡಿಯಾ ಕಂಪನಿಯು ವಹಿಸಿಕೊಂಡಿತು. ಅವರು ಈ ದೇವಾಲಯವನ್ನು ಇತರರಿಗೆ ಬಾಡಿಗೆ ರೂಪದಲ್ಲಿ ವಹಿಸಿಕೊಟ್ಟರು. ಆನಂತರ ದೇವರ ಇತರ ಸೇವೆಗಳಿಗೆ ಶುಲ್ಕವನ್ನು ವಿಧಿಸಿದರು. ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಈ ದೇವಾಲಯವನ್ನು ಈಸ್ಟ್ ಇಂಡಿಯಾ ಕಂಪನಿಯಿಂದ ಮಹಂತ ಹತಿರಾಮಾಜಿಗೆ ವರ್ಗಾಯಿಸಲಾಯಿತು. ಇವರು ಆರು ತಲೆಮಾರುಗಳವರೆಗೆ ನೋಡಿಕೊಳ್ಳುತ್ತಿದ್ದರು. ಆನಂತರ ಈಗಿನ ತಿರುಮಲ ತಿರುಪತಿ ದೇವಾಲಯ ಟ್ರಸ್ಟ್ ನಿಯಮಾವಳಿಯ ಸುಪರ್ದಿಗೆ ಸೇರಿತು. ಆದರೆ ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಮದ್ರಾಸ್ ಹಿಂದೂ ಧಾರ್ಮಿಕ ಮತ್ತು ದತ್ತಿ ನಿಯಮಾವಳಿಯ ಕಾನೂನಿನಂತೆ ವಶಪಡಿಸಿಕೊಂಡರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮತ್ತು ಆಂಧ್ರಪ್ರದೇಶದ ಹಿಂದೂ ಧಾರ್ಮಿಕ ಮತ್ತು ದತ್ತಿ ಸಂಸ್ಥೆ ವಹಿಸಿಕೊಂಡಿತು. ಆನಂತರ ತನ್ನದೇ ಆದ ಆಡಳಿತ ಮಂಡಳಿ ರಚಿಸಿ ಮುಖ್ಯ ಕಾರ್ಯನಿರ್ವಾಹಕ ಮತ್ತು ಅಧ್ಯಕ್ಷರನ್ನು ನೇಮಿಸಲಾಯಿತು. ಇದಿಷ್ಟು ಈ ದೇವಾಲಯದ ಇತಿಹಾಸದ ಮಾಹಿತಿಯಾಗಿದೆ.